ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಅಮೆರಿಕದಲ್ಲಿ ಏನಾದರೂ ರಾಜಕೀಯ ಗದ್ದಲ ಉಂಟಾದರೆ ಅದು ಭಾರತಕ್ಕೆ ಏಕೆ ಮುಖ್ಯ ಆಗುತ್ತದೆ? ಅಮೆರಿಕದ ಚುನಾವಣೆಯಲ್ಲಿ ಯಾರು ಗೆದ್ದರು ನಿಮ್ಮ ಉದ್ಯೋಗ, ಡಾಲರ್ ಬೆಲೆ, IT ಕಂಪನಿಗಳು, ವಲಸೆ ಕನಸುಗಳು, ಷೇರು ಮಾರುಕಟ್ಟೆ ಈ ಎಲ್ಲದರ ಮೇಲೆಯೂ ಪರಿಣಾಮ ಬೀರುತ್ತದೆ ಅಂದರೆ, 2026ರ ಅಮೆರಿಕ ಚುನಾವಣೆ ಹತ್ತಿರ ಬರುತ್ತಿರುವಾಗ ಅಲ್ಲಿ ರಾಜಕೀಯ ಯುದ್ಧ ದಿನೇ ದಿನೇ ತೀವ್ರವಾಗುತ್ತಿದೆ. 2026ರಲ್ಲಿ ಅಮೆರಿಕದಲ್ಲಿ ಯಾವ ಚುನಾವಣೆ ನಡೆಯಲಿದೆ, ಅಮೆರಿಕ ರಾಜಕೀಯ ಗದ್ದಲ ಭಾರತಕ್ಕೆ ಹೇಗೆ ನೇರ ಹೊಡೆತ ಕೊಡುತ್ತದೆ ಎಂದು ಈ ವಿಡಿಯೋದಲ್ಲಿ ನಾವು ನೋಡುತ್ತಾ ಹೋಗೋಣ. ಸ್ನೇಹಿತರೆ, ಅದಕ್ಕೂ ಮೊದಲು ನೀವಿನ್ನು Story Hunter ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, 2026ರ Midterm Elections ಇದು ಅಧ್ಯಕ್ಷ ಪ್ರೆಸಿಡೆಂಟ್ ಚುನಾವಣೆ ಅಲ್ಲ, ಸಂಸತ್ತು ಮತ್ತು ರಾಜ್ಯ ಮಟ್ಟದ ದೊಡ್ಡ ಚುನಾವಣೆಯಾಗಿರುತ್ತದೆ. 2026 ಮಿಡ್ ಟರ್ಮ್ ಎಲೆಕ್ಷನ್ ಎಂದರೆ ಅಮೆರಿಕ ಅಧ್ಯಕ್ಷರ ಅವಧಿ 4 ವರ್ಷಗಳ ಕಾಲ. ಆ 4 ವರ್ಷದ ಮಧ್ಯದಲ್ಲಿ 2 ವರ್ಷ ಆದಮೇಲೆ ನಡೆಯೋ ಚುನಾವಣೆಯನ್ನೇ ಮಿಡ್ ಟರ್ಮ್ ಎಲೆಕ್ಷನ್ ಎಂದು ಕರೆಯುತ್ತಾರೆ. 2026 ಅಧ್ಯಕ್ಷ ಅವಧಿಯ ಮಧ್ಯಭಾಗ, ಅದಕ್ಕಾಗಿ ಇದನ್ನು ಮಿಡ್ ಟರ್ಮ್ ಎಂದು ಕರೆಯುತ್ತಾರೆ. ಯುಎಸ್ನ ಕಾಂಗ್ರೆಸ್ ಅಥವಾ ಸಂಸತ್ತಿನಲ್ಲಿ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ ಎಲ್ಲ 435 ಸ್ಥಾನಗಳಿಗೂ ಚುನಾವಣೆ ನಡೆಯುತ್ತದೆ. ಸೆನೆಟ್ನಲ್ಲಿ ಸುಮಾರು 33 ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತದೆ. ಇದರಿಂದ ಕಾಂಗ್ರೆಸ್ ಮೇಲೆ ಯಾರು ಹಿಡಿತ ಇಡುತ್ತಾರೆ ಅನ್ನೋದು ತೀರ್ಮಾನವಾಗುತ್ತದೆ. ಹಲವಾರು ಅಮೆರಿಕ ರಾಜ್ಯಗಳಲ್ಲಿ ಸ್ಟೇಟ್ ಗವರ್ನರ್ ಎಲೆಕ್ಷನ್ ಕೂಡ ನಡೆಯುತ್ತದೆ. ಸ್ಟೇಟ್ ಅಸೆಂಬ್ಲೀಸ್ ಮತ್ತು ಲೋಕಲ್ ಬಾಡೀಸ್ಗಳಾದ ಸ್ಟೇಟ್ ಲೆಜಿಸ್ಲೇಚರ್ಸ್, ಮೇಯರ್ಸ್ ಮತ್ತು ಲೋಕಲ್ ಕೌನ್ಸಿಲ್ಗಳ ಚುನಾವಣೆಗಳು ನಡೆಯುತ್ತವೆ. ಮಿಡ್ ಟರ್ಮ್ ಚುನಾವಣೆಯಲ್ಲಿ ಸಾಮಾನ್ಯವಾಗಿ ಅಧ್ಯಕ್ಷರ ಪಕ್ಷಕ್ಕೆ ಸೋಲು ಎದುರಾಗುತ್ತದೆ. ಇನ್ನು ಕಾಂಗ್ರೆಸ್ನ ಮೇಲೆ ಹಿಡಿತ ಬದಲಾದ್ರೆ ಪ್ರೆಸಿಡೆಂಟ್ ಪವರ್ ಕಡಿಮೆಯಾಗುತ್ತದೆ, ಹೊಸ ಕಾನೂನುಗಳಿಗೆ ಅಡ್ಡಿಯಾಗುತ್ತವೆ ಹಾಗೂ ಮುಖ್ಯವಾಗಿ ವಲಸೆ, ಆರ್ಥಿಕತೆ, ತೆರಿಗೆ, ವಿದೇಶ ನೀತಿಗಳ ಮೇಲೆ ಪರಿಣಾಮ ಬೀರುತ್ತವೆ. 2026ರಲ್ಲಿ ಅಮೆರಿಕದಲ್ಲಿ ಅಧ್ಯಕ್ಷ ಚುನಾವಣೆ ಇಲ್ಲ, ಆದರೆ ಅದಕ್ಕಿಂತ ದೊಡ್ಡ ಪರಿಣಾಮ ಬೀರುವ ಮಿಡ್ ಟರ್ಮ್ ಎಲೆಕ್ಷನ್ ನಡೆಯುತ್ತಿದೆ. ಸ್ನೇಹಿತರೆ, ಅಮೆರಿಕ ಕೇವಲ ಒಂದು ದೇಶ ಅಲ್ಲ, ಜಗತ್ತಿನ ಅತಿ ದೊಡ್ಡ ಆರ್ಥಿಕ ಶಕ್ತಿ. ಡಾಲರ್ ಜಗತ್ತಿನ ಕರೆನ್ಸಿಯಾಗಿದೆ. IMF, world bank ಮೇಲೆ ಕೂಡ ಹಿಡಿತ ಹೊಂದಿದೆ. ಯುದ್ಧಗಳು, ತಂತ್ರಜ್ಞಾನ, ವ್ಯಾಪಾರ ಎಲ್ಲದರಲ್ಲೂ ಅಮೆರಿಕ ಮುಂಚೂಣಿಯಲ್ಲಿದೆ. ಅಮೆರಿಕದಲ್ಲಿ ಸರ್ಕಾರ ಬದಲಾದರೆ ಅದರ ಪರಿಣಾಮ ಸಂಪೂರ್ಣವಾಗಿ ಜಗತ್ತಿನ ಮೇಲೆ ಬೀರುತ್ತದೆ. 2026ರ ಚುನಾವಣೆ ಹತ್ತಿರವಾಗುತ್ತಿರುವುದರಿಂದ ಡೆಮೊಕ್ರೆಟಿಕ್ ಮತ್ತು ರಿಪಬ್ಲಿಕನ್ಸ್ ಇವರ ನಡುವೆ ಭಾರೀ ರಾಜಕೀಯ ಸಮರ ಶುರುವಾಗಿದೆ. ಈ ಬಾರಿಯ ಚುನಾವಣೆಯ ವಿಶೇಷ ಕಾರಣಗಳನ್ನು ನಾವು ನೋಡುವುದಾದರೆ ವಲಸೆ ಸಮಸ್ಯೆ, ಆರ್ಥಿಕ ಕುಸಿತ ಭೀತಿ, ಉದ್ಯೋಗ ಕಡಿತ, AI ಮತ್ತು ಆಟೋಮೇಷನ್, ಚೈನಾ, ರಷ್ಯಾ ಬಲಗೊಳ್ಳುತ್ತಿರುವುದು, ಈ ಎಲ್ಲಾ ವಿಷಯಗಳು ಅಮೆರಿಕದ ಜನರನ್ನು ಎರಡು ಭಾಗಗಳಾಗಿ ವಿಭಜಿಸಿವೆ. ಸ್ನೇಹಿತರೆ, ಅಮೆರಿಕದ ರಾಜಕೀಯದಲ್ಲಿ ವಲಸೆ ಅನ್ನೋದು ಅತಿ ದೊಡ್ಡ ಆಯುಧ.
ವಿದೇಶಿಗರು ನಮ್ಮ ಕೆಲಸ ಕಿತ್ತುಕೊಳ್ಳುತ್ತಿದ್ದಾರೆ, ಅಮೆರಿಕನ್ನರಿಗೆ ಮೊದಲು ಕೆಲಸ. ಈ ಮಾತುಗಳು ಚುನಾವಣೆಯಲ್ಲಿ ಭಾರೀ ಸದ್ದು ಮಾಡುತ್ತಿವೆ. ಇದರಿಂದ ಭಾರತಕ್ಕೆ ಬೀಳುವ ಪರಿಣಾಮಗಳನ್ನು ನಾವು ನೋಡುವುದಾದರೆ, ಭಾರತದಿಂದ ಲಕ್ಷಾಂತರ ಜನ H1B visa, student visa, green card ಈ ಎಲ್ಲಾ ವಿಷಯಗಳ ಮೇಲೆ ನೇರ ಪರಿಣಾಮ ಬೀರುತ್ತದೆ. ವಲಸೆ ನಿಯಮ ಕಠಿಣವಾದರೆ ಇಂಡಿಯಾದ IT ಪ್ರೊಫೆಷನಲ್ಗೂ ಕೂಡ ಸಮಸ್ಯೆ ಉಂಟಾಗುತ್ತದೆ. ಸ್ಟೂಡೆಂಟ್ ಫ್ಯೂಚರ್ ಅನಿಶ್ಚಿತವಾಗುತ್ತದೆ. ಗ್ರೀನ್ ಕಾರ್ಡ್ನ ವೇಟಿಂಗ್ ಸಮಯ ಇನ್ನಷ್ಟು ವರ್ಷಗಳ ಕಾಲ ಮುಂದೂಡಲಾಗುತ್ತದೆ. ಅಮೆರಿಕದ ರಾಜಕೀಯ ನಿಮ್ಮ ವಿದೇಶಿ ಕನಸನ್ನೇ ಮುರಿಯಬಹುದು. ಅಮೆರಿಕದ ಆರ್ಥಿಕತೆ ಅಸ್ವಸ್ಥವಾದರೆ ಭಾರತಕ್ಕೂ ಕೂಡ ತೊಂದರೆ ಉಂಟಾಗುತ್ತದೆ. ಇನ್ಫ್ಲೇಷನ್, ಇಂಟ್ರೆಸ್ಟ್ ರೇಟ್, ರಿಸಿಷನ್ಗಳಿಂದ ಭಾರತಕ್ಕೆ ನೇರ ಪರಿಣಾಮ ಬೀರುತ್ತದೆ. ಡಾಲರ್ಸ್ಗಳ ಬೆಲೆ ಏರಿಳಿತ IT ಕಂಪನಿಗಳ ರೆವಿನ್ಯೂ ಮೇಲೆ ಪರಿಣಾಮ ಬೀರುತ್ತದೆ. ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶ್ ಆಗುತ್ತದೆ. ಸ್ಟಾರ್ಟ್ಅಪ್ ಫಂಡಿಂಗ್ ಕಡಿಮೆಯಾಗುತ್ತದೆ. ಅಮೆರಿಕ ಚುನಾವಣೆ ಸಮಯದಲ್ಲಿ ಸರ್ಕಾರಗಳು ಬಡ್ಡಿ ದರ, ತೆರಿಗೆ, ವೆಚ್ಚ ಈ ಎಲ್ಲವನ್ನು ರಾಜಕೀಯವಾಗಿ ಬಳಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಅಮೆರಿಕದಲ್ಲಿ ಈಗ AI automation, layoffs, tech job cuts ಇವೆಲ್ಲ ರಾಜಕೀಯ ವಿಷಯಗಳಾಗಿವೆ. ರಾಜಕಾರಣಿಗಳು ಹೇಳುತ್ತಿದ್ದಾರೆ, AI ನಮ್ಮ ಕೆಲಸವನ್ನು ಕಸಿದುಕೊಳ್ಳುತ್ತಿದೆ. ಆದರೆ AI ಕಂಪನಿಗಳು ಅಮೆರಿಕದಲ್ಲಿ ಬಲವಾಗಿವೆ. ಇವುಗಳಿಂದ ಭಾರತದ IT ಮೇಲೆ ಕೂಡ ಪರಿಣಾಮ ಬೀರಬಹುದು. US ಪ್ರಾಜೆಕ್ಟ್ಗಳ ಕಡಿತವಾಗುತ್ತದೆ. ಔಟ್ಸೋರ್ಸಿಂಗ್ ಮೇಲೆ ನಿಯಂತ್ರಣ ಹೆಚ್ಚುತ್ತದೆ. ಇಂಡಿಯನ್ IT companies profit ಕಡಿಮೆಯಾಗುತ್ತದೆ. ಅಮೆರಿಕದ ಚುನಾವಣೆಯ ಸಂದರ್ಭದ ನಿರ್ಧಾರಗಳು ಭಾರತದ ಮೇಲೆ ಯಾವ ರೀತಿಯ ಪರಿಣಾಮ ಬೀರಲಿದೆ ಎಂದು ನಾವು ಕಾದು ನೋಡಬೇಕಾಗಿದೆ. ಇನ್ನು ಅಮೆರಿಕ ಚುನಾವಣೆ ಎಂದರೆ ಕೇವಲ ದೇಶೀಯ ವಿಷಯ ಅಲ್ಲ. ಚೀನಾ ವಿರುದ್ಧದ ಕಠಿಣ ನೀತಿ, ರಷ್ಯಾ ಯುಕ್ರೇನ್ ಯುದ್ಧ, ಮಧ್ಯಪ್ರಾಚ್ಯದ ಉದ್ವಿಗ್ನತೆ ಈ ರೀತಿಯ ಎಲ್ಲಾ ವಿಷಯಗಳನ್ನು ಪರಿಗಣಿಸಲಾಗುತ್ತದೆ. ಭಾರತವು ಬ್ಯಾಲೆನ್ಸ್ ರೋಲ್ನಲ್ಲಿ ಇದೆ. ಭಾರತಕ್ಕೆ ಇದರ ಪರಿಣಾಮಗಳನ್ನು ನಾವು ನೋಡುವುದಾದರೆ, defence deal, oil price, export import, foreign policy pressure. ಯಾರು ಅಮೆರಿಕದ ಅಧ್ಯಕ್ಷರಾದರೂ ಭಾರತದ ಮೇಲೆ ಒತ್ತಡ ಬದಲಾಗುತ್ತದೆ. ಅಮೆರಿಕಕ್ಕೆ ಭಾರತ ಬೇಕು. ಚೈನಾಗೆ ಕೌಂಟರ್ ಮಾಡಲು ಟೆಕ್ನಾಲಜಿ, ಮ್ಯಾನುಫ್ಯಾಕ್ಚರಿಂಗ್, ಡಿಫೆನ್ಸ್ ಪಾರ್ಟ್ನರ್ ಆಗಿ ಭಾರತ ಬೇಕೇ ಬೇಕು. ಆದರೆ ರಾಜಕೀಯ ಬದಲಾದರೆ ಟ್ರೇಡ್ ರೂಲ್ಸ್ ಚೇಂಜ್ ಆಗುತ್ತದೆ, ವೀಸಾ ರೂಲ್ಸ್ ಚೇಂಜ್ ಆಗುತ್ತದೆ, ಡಿಫೆನ್ಸ್ ಪ್ರಯಾರಿಟೀಸ್ ಕೂಡ ಚೇಂಜ್ ಆಗುತ್ತದೆ. ಅಮೆರಿಕಾಗೆ ಸ್ನೇಹ ಎಂದರೆ ಷರತ್ತುಗಳಲ್ಲಿ ದೇಶವನ್ನು ಕಟ್ಟಿಹಾಕುವ ಯೋಜನೆ. ಇನ್ನು ಸ್ನೇಹಿತರೆ, ಅಮೆರಿಕದ ಚುನಾವಣೆಯಿಂದಾಗಿ ಸ್ಟಾಕ್ ಮಾರ್ಕೆಟ್ ಮೇಲೂ ಪ್ರಭಾವ ಬೀರುತ್ತದೆ. ಭಾರತದಲ್ಲಿ mutual funds, SIP, gold price, crypto ಈ ಎಲ್ಲವೂ ಅಮೆರಿಕದ ನ್ಯೂಸ್ಗೆ ರಿಯಾಕ್ಟ್ ಮಾಡುತ್ತವೆ. ಒಂದು ಸ್ಟೇಟ್ಮೆಂಟ್, ಒಂದು ಡಿಬೇಟ್, ಒಂದು ಎಲೆಕ್ಷನ್ ಪೋಲ್ ನನ್ನ, ನಿಮ್ಮ ಎಲ್ಲರ ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ ಅನ್ನು ಬದಲಾಯಿಸಬಹುದು. ಅಮೆರಿಕದ ರಾಜಕೀಯದಿಂದ ನಾವು ಕಲಿಯಬೇಕಾದ ಪಾಠ, ಸೆಲ್ಫ್ ರಿಲಯನ್ಸ್ ಅಗತ್ಯವಿದೆ. ಡೊಮೆಸ್ಟಿಕ್ ಜಾಬ್ಸ್ನ ಕ್ರಿಯೇಷನ್ ಮುಖ್ಯವಾಗುತ್ತದೆ. ಟೆಕ್ನಾಲಜಿ ಮೇಲೆ ನಿಯಂತ್ರಣ, ಫಾರಿನ್ ಡಿಪೆಂಡೆನ್ಸಿಯನ್ನು ಕಡಿಮೆ ಮಾಡಿಕೊಳ್ಳಬೇಕು. ಭಾರತಕ್ಕೆ ತನ್ನದೇ ಎಕಾನಮಿ ಬಲಪಡಿಸಿದರೆ ಅಮೆರಿಕದ ರಾಜಕೀಯ ಹೊಡೆತ ಕಡಿಮೆಯಾಗುತ್ತದೆ.
2026ರ ಅಮೆರಿಕ ಚುನಾವಣೆ ಜಾಗತಿಕ ದಿಕ್ಕನ್ನೇ ಬದಲಿಸಬಹುದು. ಭಾರತಕ್ಕೆ ಅವಕಾಶಗಳನ್ನು ತೆರೆಯಬಹುದು ಅಥವಾ ಅಪಾಯಗಳನ್ನು ತರಬಹುದು. ಈ ಎರಡರ ಸಾಧ್ಯತೆಯೂ ಇದೆ. ಜಾಣತನದಿಂದ ಆಟ ಆಡಿದರೆ ಭಾರತ ಗೆಲ್ಲಬಹುದು. ಸ್ನೇಹಿತರೆ, ಅಮೆರಿಕದ ರಾಜಕೀಯ ದೂರದ ವಿಷಯ ಅಂತ ನಾವು ನೀವು ಭಾವಿಸಿದ್ರೆ ಅದು ತಪ್ಪು. ಅದು ನಮ್ಮ ಜಾಬ್, ನಮ್ಮ ಇನ್ವೆಸ್ಟ್ಮೆಂಟ್, ನಮ್ಮ ಫ್ಯೂಚರ್ ಎಲ್ಲದರ ಮೇಲೆಯೂ ಪರಿಣಾಮ ಬೀರುತ್ತದೆ. ಇದಕ್ಕಾಗಿ ನಾವು ವಿಶ್ವ ರಾಜಕೀಯವನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಯಾವುದೋ ದೇಶದಲ್ಲಿ ಆಗುವ ಸಣ್ಣ ಬದಲಾವಣೆ ಕೂಡ ವಿಶ್ವದ ದೇಶಗಳ ಮೇಲೆ ಪರಿಣಾಮ ಬೀರುತ್ತದೆ. ಅದು ಭಾರತವನ್ನು ಹೊರತುಪಡಿಸುವುದಿಲ್ಲ. ಅಂಥದ್ದರಲ್ಲಿ ಇದು ಅಮೆರಿಕದ ಮಿಡ್ ಟರ್ಮ್ ಎಲೆಕ್ಷನ್ ಆಗಿದೆ. ಈ ಚುನಾವಣೆಯ ಪರಿಣಾಮಗಳು ಕೂಡ ಭಾರತದ ಮೇಲೆ ನೇರವಾಗಿ ತನ್ನ ಪ್ರಭಾವವನ್ನು ಬೀರಬಹುದು. ಈ ಅಮೆರಿಕದ ಮಿಡ್ ಟರ್ಮ್ ಎಲೆಕ್ಷನ್ ನಿಂದ ಭಾರತಕ್ಕೆ ಲಾಭವಾಗಲಿದೆಯೇ ಅಥವಾ ಇದರಿಂದ ನಷ್ಟವಾಗುತ್ತದೆಯೇ ಎಂದು ನಾವು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. ಯಾವ ಸರ್ಕಾರವೇ ಬರಲಿ ಅಥವಾ ಯಾರೇ ಅಧ್ಯಕ್ಷರಾಗಲಿ, ಭಾರತದ ಅವಶ್ಯಕತೆ ಎಲ್ಲ ದೇಶಗಳಿಗೂ ಇದೆ. ಅದರಲ್ಲೂ ಅಮೆರಿಕಾಗೆ ಚೈನಾವನ್ನು ಎದುರಿಸಲು ಒಬ್ಬ ನಂಬಿಕಸ್ಥ ಮಿತ್ರ ಅಂದರೆ ಅದು ಭಾರತ ಮಾತ್ರ. ಮುಂದೇನಾಗುತ್ತದೆ ಎಂದು ನಾವು ಕಾದು ನೋಡೋಣ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಒಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.